ಟ್ರೋಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಒಂದು ಡಿಬೇಟ್ ಇರುತ್ತೆ. ಏನಂತ ಹೇಳಿದ್ರೆ, ಅವ್ರಿಗೆ ಯಾರು ಅಂತ ಗೊತ್ತಿರಲ್ಲ, ಐಡೆಂಟಿಟಿ ಅವ್ರೊಂದು ಕಡೆ ಮುಚ್ಚಿಟ್ಕೊಂಡ್ಬಿಟ್ಟಿರ್ತಾರೆ, ಅವ್ರ ಮುಖ ತೋರಿಸಲ್ಲ. ಅಲ್ಲಿ ಯಾರ ಮೇಲೆ ಬೇಕಾದರೂ ಕೆಲವು ಪೇಜ್ ಅಂತ ಮಾಡ್ಕೊಂಡ್ಬಿಡ್ತಾರೆ, ಸೋಷಿಯಲ್ ಮೀಡಿಯಾ ಅಕೌಂಟ್ ಅಂತ ಮಾಡ್ಕೊಳ್ತಾರೆ. ಯಾರ ಮೇಲೆ ಯಾವ ರೀತಿ ಭಾಷೆ ಬೇಕಾದರೂ ಬಳಸಿ ಹೀಗಳಿಯಬಲ್ಲರು. ಟೀಕೆಗೆ ಯಾರ್ದಾದ್ರೂ ತಕರಾರಿದೆಯಾ? ಇಲ್ಲ. ಟೀಕೆ ಯಾರು ಬೇಕಾದರೂ ಮಾಡಿ, ಯಾರ ಮೇಲೆ ಯಾರು ಬೇಕಾದರೂ ಟೀಕೆ ಮಾಡಿ, ಪ್ರಶ್ನೆ ಕೇಳಿ. ಆದರೆ ಈ ಟೀಕೆ ಪ್ರಶ್ನೆ ಹಂತವನ್ನು ದಾಟುತ್ತಾ ಇದೆ ಅವಾಚ್ಯ ಶಬ್ದಗಳು, ಕೊಳಕು ಭಾಷೆಗಳು, ಅಶ್ಲೀಲ ಚಿತ್ರ. ಇದ ಸೋಷಿಯಲ್ ಮೀಡಿಯಾ ಹುಟ್ಟಿದಾಗ ಆರ್ಕುಟ್ ಅಂತ ಇತ್ತು, ಫೇಸ್ಬುಕ್ ಆಮೇಲೆ ಬಂತು, ಇನ್ಸ್ಟಾಗ್ರಾಮ್ ಈಗ ಇದೆ, ಇನ್ನೊಂದು ಕಡೆ ಟ್ವಿಟರ್ ಅಂತ ಇತ್ತು, ಎಕ್ಸ್ ಖಾತೆ ಅಂತ ಈಗಾಗಿದೆ ಅದು. ಇದೇ ರೀತಿ ಇನ್ನೊಂದಷ್ಟು ಪ್ಲ್ಯಾಟ್ಫಾರ್ಮ್ಗಳ ಬಗ್ಗೆ ಮಾತನಾಡಬಲ್ಲೆ. ಯೂಟ್ಯೂಬ್ ಕೂಡ ಒಂದೊಂದು ಪ್ರಭಾವಿ ಸೋಷಿಯಲ್ ಮೀಡಿಯಾನೇ, ಅಲ್ಲಗಳಿಲ್ಲ ನಾನು ಅದನ್ನು. ಯೂಟ್ಯೂಬಿಂದ ಜೀವನ ಮಾಡ್ತಿರ್ತಕ್ಕಂಥವ್ರು ಲಕ್ಷಾಂತರ ಕೋಟ್ಯಾಂತರ ಜನ ಇದ್ದಾರೆ. ಸೋಷಿಯಲ್ ಮೀಡಿಯಾದನ್ನು ಪಾಸಿಟಿವ್ ಆಗಿ ಬಳಸ್ಕೊಂಡು ದೊಡ್ಡ ದೊಡ್ಡ ಉದ್ಯಮಗಳನ್ನೇ ಕಟ್ತಕ್ಕಂಥ ವ್ಯಕ್ತಿಗಳು ಕೂಡ ಇದ್ದಾರೆ. ಒಂದು ಮಾರ್ಕೆಟಿಂಗು, ಇನ್ನೊಂದು ಪ್ರಾಡಕ್ಟ್ ಮಾಡಿದ್ದೀನಿ ಅನ್ನೋದಕ್ಕೂ, ಕೃಷಿಯಲ್ಲಿ ಅದರ ಬಗೆಗಿನ ಮಾಹಿತಿ ಶೇರ್ ಮಾಡ್ಕೊಳ್ಳೋದ್ರಲ್ಲೋ ಬಹಳ ಬಹಳ ಮುಂದುವರಿತಾ ಇದ್ದಾರೆ. ಬಟ್ ಒಂದು ವರ್ಗ ಇದೆಯಲ್ಲ, ಒಂದು ವರ್ಗ ಒಬ್ಬರನ್ನು ಅಭಿಮಾನಿಸುವುದು ಬೇರೆ. ಅಭಿಮಾನದ ತೀವ್ರತೆ ಹೇಗೆ ಹೇಳ್ಕೊಳ್ಬೇಕು ಅಂದರೆ, ಇನ್ನೊಬ್ಬನನ್ನು ಹೀಗಳೆಯೋ ಮೂಲಕ ಮಾತ್ರ ಈ ಅಭಿಮಾನದ ತೀವ್ರತೆ ನೀನು ಹೇಳ್ಕೊಳ್ಬೇಕು ಎನ್ನುವುದಾದರೆ ಆ ವಾದವೇ ತಪ್ಪು, ಆ ಉದ್ದೇಶವೇ ದುರ್ಬಲ, ಆ ಉದ್ದೇಶವೇ ತಿಳಿಗೇಡಿತನ. ಅದು ಏನೂ ಸಾಧಿಸೋಕ್ಕಾಗಲ್ಲ. ಈಗೊಂದು ಶೋ ನಾವು ಶುರು ಮಾಡಿದ್ದೀವಿ. ನಮ್ಮ ಶೋ ಬಗ್ಗೆ ನಿಮಗೆ ಟೀಕೆ ಇತ್ತಾ, ಪ್ರಶ್ನೆ ಇತ್ತಾ, ಎಲ್ರಿಗೂ ಸ್ವಾಗತ. ಕೇಳಿ, ನಾವು ತಪ್ಪು ಮಾಡಿದ್ವಾ ತಿದ್ದಿ, ರೆಡಿ ಇದ್ದೀವಿ. ಇದೇ ಒಂದು ಟೀಕೆಯನ್ನು ಕೆಟ್ಟ ಭಾಷೆಯಲ್ಲೇ ಮಾಡಬೇಕು ನಾನು, ಇವನು ಕಂಡ್ರೆ ನನಗಾಗಲ್ಲ, ಇವನಿಗೇನೋ ನಾನು ಹೇಳಬೇಕು, ಕೊಳಕು ಭಾಷೆಯಲ್ಲಿ ಹೇಳಬೇಕು, ಅಶ್ಲೀಲ ಚಿತ್ರಗಳನ್ನ ನಾನಲ್ಲಿ ಪೋಸ್ಟ್ ಮಾಡಬೇಕು, ಇವನು ಪೂರ್ವಜರನ್ನೆಲ್ಲ ಎಳ್ಕೊಂಬರ್ಬೇಕು ನಾನು. ನೋ ನೆಸೆಸಿಟಿ ಏನು? ತಾಕತ್ತಾ ನಮಗೇನೋ ತಾಕತ್ತಾ? ಅದು ತಾಕಬಲ್ಲದ? ಅಟ್ the same time ಯಾವ ವ್ಯಕ್ತಿಯನ್ನು ನೀವು ನಿಂದಿಸಬೇಕು ಅಂತ ಇದ್ದೀರೋ, ಯಾವ ವ್ಯಕ್ತಿಯನ್ನು ನೀವು ಟೀಕೆ ಮಾಡಬೇಕು ಅಂತ ಇದ್ದೀರೋ, ಒಮ್ಮೆ ಆ ವ್ಯಕ್ತಿ ಎದುರುಗಡೆ ನನಗೆ ಸಿಕ್ಕರು, ಆ ವ್ಯಕ್ತಿ ನನ್ನ ಎದುರುಗಡೆ ಬಂದು ನಿಂತರು, ಇದೇ ಭಾಷೆಯಿಂದ, ಇದೇ ಶಬ್ದದಿಂದ, ಇದೇ ಧಾಟಿಯಿಂದ, ಇದೇ ಅಸಹ್ಯಕರ ಚಿತ್ರದಿಂದ ಅವನಿಗೆ ತೋರಿಸಿ ನಾನು ಬೈಯಬಲ್ಲೆನಾ, ಟೀಕೆ ಮಾಡಬಲ್ಲೆನಾ, ಅವನಿಗೊಂದು ಪ್ರಶ್ನೆ ಆದರೂ ನಾನು ಕೇಳಬಲ್ಲೆನಾ, ಆ ಧೈರ್ಯ ನನಗಿದೆಯಾ? ಅಥವಾ ಕಾನೂನಾತ್ಮಕವಾಗಿ ಆದರೂ ನನಗೆ ಅದನ್ನು ಅಲೋ ಮಾಡುತ್ತಾ ಈ ನೆಲದ ಕಾನೂನು ಅಂತ ನೋಡ್ಕೊಳ್ಬೇಕಾಗತ್ತೆ. ಯಾರು ಅಂತ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ, ಯಾರ ಬಗ್ಗೆ ಏನು ಬೇಕಾದರೂ ಮಾತಾಡಬಹುದಾ? ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ, ಯಾವುದೋ ಒಂದು DPಲಿ ಒಂದು ಪಿಕ್ಚರ್ ಹಾಕ್ಬಿಡ್ತಾರೆ, ಯಾವುದೋ ಒಂದು ಪಿಕ್ ಹಾಕ್ಬಿಡೋದು, ಆ ಒಂದು ಅಕೌಂಟ್ ಕ್ರಿಯೇಟ್ ಮಾಡೋದು, ಒಂದಷ್ಟು ಫೇಕ್ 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 ಮಾಹಿತಿಗಳದ್ರಲ್ಲಿ ಕೊಡೋದು, ಅದ್ರಲ್ಲಿ ಕೊಟ್ಟು ಯಾವುದೋ ಒಬ್ಬ ವ್ಯಕ್ತಿ XYZ ಅನ್ನೋ ವ್ಯಕ್ತಿಯ ಬಗ್ಗೆ ಏನು ಬೇಕಾದರೂ ಪೋಸ್ಟ್ ಮಾಡೋ, ಅವನ ಐಡೆಂಟಿಟಿನೇ ಇಲ್ವಲ್ಲ, ಅವ್ನು ಯಾರು ಹೇಳ್ದ ಅಂತಾನೆ ಗೊತ್ತಿಲ್ಲ, ಅವನ ಮೂಲವೇ ಗೊತ್ತಿಲ್ಲ ನಮಗೆ, ಅವನ ಅಸ್ತಿತ್ವನೇ ಇಲ್ಲ. ಈ ನೆಲದಲ್ಲಿ ಒಬ್ಬ ವ್ಯಕ್ತಿ ಅಸ್ತಿತ್ವ ಇರೋದು ಯಾವ್ಯಾವ ವಿಚಾರಗಳಿಂದ, ಯಾವ ದೇಶದ ನಾಗರಿಕ ಅವನು, ಅಸ್ತಿತ್ವದ ಬಗ್ಗೆ ಮಾತಾಡ್ತಾರೆ ಸಾಂವಿಧಾನಿಕವಾಗಿ. ಯಾವ ದೇಶದ ನಾಗರಿಕ ಇದ್ದಾನ ಅವನು, ಯಾವ ಊರಲ್ಲಿ ವಾಸ ಮಾಡ್ತಾನೆ, ಅವನ ಗುರುತಿನ ಚೀಟಿ ಯಾವುದು, ಆಧಾರ್ ಕಾರ್ಡು, ಅವನು ವೋಟ್ ಮಾಡಬೇಕಾದ್ರೆ ವೋಟರ್ ID card, ಅವನು ಗಾಡಿ ಓಡಿಸ್ಬೇಕಾದ್ರೆ ಲೈಸೆನ್ಸು, ದೇಶದಿಂದ ದೇಶಕ್ಕೆ ಅವನು ಟ್ರಾವೆಲ್ ಮಾಡಬೇಕಾದ್ರೆ ಪಾಸ್ಪೋರ್ಟ್. ಇವುಗಳನ್ನು ನಾವು ಒಂದು ಗುರುತಿನ ಮಾನದಂಡಗಳು ಅಂತ ಕನ್ಸಿಡರ್ ಮಾಡ್ತೀವಿ. ಪೌರತ್ವಕ್ಕೂ ಸೇರಿಸಿ ನಾನು ಮಾತಾಡ್ತಾ ಇದ್ದೀನಿ. ಇಷ್ಟನ್ನು ಇಟ್ಕೊಂಡು ಅಷ್ಟನ್ನು ಪೋಸ್ಟ್ ಮಾಡಿ ಒಬ್ಬರ ಬಗ್ಗೆ ನಾವು ಕಮೆಂಟ್ ಮಾಡಿ ನೋಡೋಣ. ನೀವು ನಾನು ಕಮೆಂಟ್ ಬಗ್ಗೆ ಈಗಲೂ ಹೇಳ್ತಾ ಇದ್ದೀನಿ, ಯಾರ್ದು ತಕರಾರಿಲ್ಲ. ಕಮೆಂಟ್ ಜೀವನದ ಒಂದು ಭಾಗ. ಮೊದಲು ವ್ಯಕ್ತಿಗೆ ವ್ಯಕ್ತಿಯನ್ನೇ ಸಿಕ್ಕಿ ಹೇಳಬೇಕಾಗಿತ್ತು, ಇಲ್ಲ ಫೋನಲ್ಲಿ ಹೇಳಬೇಕಾಗಿತ್ತು. ಇದೆಲ್ಲ ದಾಟಿಕೊಂಡು ಸೋಷಿಯಲ್ ಮೀಡಿಯಾ ಅನ್ನೋ ಒಂದು ದೊಡ್ಡ ವೇದಿಕೆಗೆ ಎಲ್ಲ ಧುಮುಕಿದ್ದೀವಿ. ಎಲ್ಲಿಂದ ಯಾರ್ಯಾರೋ ಜಗತ್ತಿನ ಯಾವ ಮೂಲೆಯಿಂದ ಬೇಕಾದ್ರೂ ಒಂದು ಕಾರ್ಯಕ್ರಮ ನೋಡಿ ಏನು ಬೇಕಾದರೂ ಮಾತಾಡಬಹುದು. ಇಂಥ ಕಾಲಘಟ್ಟದಲ್ಲಿ ಒಬ್ಬರ ತೇಜೋವಧೆಗೆ, ಒಬ್ಬರಿಗೆ ಮಾನಸಿಕವಾಗಿ ಹಿಂಸೆ ಕೊಡುವ ಸಲುವಾಗಿ ಯಾರೋ ಯಾರ ಬಗ್ಗೆ ಏನೋ ಹೇಳಿದ್ರು ಅನ್ನೋ ಕಾರಣಕ್ಕೆ ಅವರು ನಾನು ಅಭಿಮಾನಿಸ್ತಾ ಇದ್ದೀನಿ, ಇವರೇನೋ ಮಾತಾಡ್ತಾ ಇದ್ದಾರೆ, ಒಂದು ಧಾಟಿ ಇಟ್ಕೊಂಡು ನಾನು ಏನಂದ್ರೆ ಅದನ್ನು ಮಾತಾಡಬಹುದು ಅನ್ನೋದಾದರೆ, ನಾನು ಈಗಲೂ ಕೇಳ್ತಾ ಇದ್ದೀನಿ, ಕಮೆಂಟ್ ಮಾಡುವವರು ಅಥವಾ ಟ್ರೋಲ್ ಪೇಜ್ ಇಟ್ಕೊಂಡಿರುವವರು, ಆ ಸೋಷಿಯಲ್ ಮೀಡಿಯಾ ಖಾತೆಗಳವರು ತಮ್ಮ ಅಡ್ರೆಸ್, ಫೋನ್ ನಂಬರ್ ಅಥವಾ licence, ID card, Aadhaar card, ಪಾಸ್ಪೋರ್ಟ್ನ ಪ್ರತಿನ ಲಗತ್ತಿಸಿ ಅದೇ ಅಕೌಂಟನ್ನು ಓಪನ್ ಮಾಡಿ ಅದೇ ಕಮೆಂಟ್ನ ಪಕ್ಕದಲ್ಲಿ ನಿಮಗೆ ಸೇರಿಸುವ ಧೈರ್ಯ ಇದ್ದರೆ ಅದನ್ನು ಸೇರಿಸಿಯೂ ನಾನು ಕಾನೂನಾತ್ಮಕವಾಗಿ ನಾನೇನು ಹೇಳ್ತಾ ಇದ್ದೀನಿ ಆ ಮಾತುಗಳಿಗೆ ನಾನು ಬದ್ಧ ಅಂತ ಇದ್ದಾಗ ಮಾತ್ರ you can comment. ಯಾಕಂದರೆ ಒಂದೊಂದು ನಮ್ಮದು ಸ್ಯಾಟಲೈಟ್ ವಾಹಿನಿ, ಈ ವಾಹಿನಿಯಲ್ಲಿ ನಾವು ಕುಳಿತುಕೊಂಡು ಏನೇ ಮಾತಾಡಬೇಕಾದ್ರೂ ನಮ್ಮ ಮುಖ ಮುಚ್ಕೊಂಡು ನಾವು ಮಾತಾಡಲ್ಲ. ನೋ, ನಮ್ಮ ಐಡೆಂಟಿಟಿಯನ್ನು ಮರೆಮಾಚಿಕೊಂಡು ನಾವೇನೂ ಮಾತಾಡೋಕ್ಕೆ ಬರಲ್ಲ. ಜವಾಬ್ದಾರಿಯುತ ಮಾಧ್ಯಮವಾಗಿರ್ತೀವಿ ನಾವು. ನಾಳೆ ದಿನ ಏನೇ ಸಮಸ್ಯೆಗಳು ಬಂದರೂ ನೇರ ನೇರವಾಗಿ ನಮ್ಮನ್ನು ಕೋರ್ಟ್ ಕರೆಯುತ್ತೆ. ಯಾಕೆ ಈ ಥರ ಮಾತಾಡಿದ್ದೀರಿ ನೀವು, ಯಾಕೆ ಈ ಥರ ಹೇಳಿದ್ದೀರಿ, ಆ ವಿಷಯ ಏನಾಯಿತು, ನಿಮ್ಮ ಬಳಿ ಸತ್ಯ ಏನಿತ್ತು ಅಂತ ನಾವು ವಿತ್ ಪ್ರೂಫ್ ಹೋಗ್ಬೇಕಾಗುತ್ತಾಗ. ವಿತ್ ಪ್ರೂಫ್ ಈ ಒಂದು ಆಧಾರ ಇಟ್ಕೊಂಡು ಈ ಥರ ನಾನು ಮಾತಾಡಿದ್ದೀನಿ, ಕಾನೂನಾತ್ಮಕವಾಗಿ ಪರಿಗಣಿಸಿ ಅಂತ ನಾನು ಕೇಳ್ಕೊಳ್ಬಹುದು. ಉಳಿದಿದ್ದು ಕೋರ್ಟ್ಗೆ ಬಿಟ್ಟಂಥ ವಿಚಾರ. ನಾವು ಮುಖವನ್ನೇ ಮರೆಮಾಚಿಕೊಂಡು, ನಮ್ಮದು ಚಾನಲ್ಲು ಲೋಗೋವನ್ನು ಮರೆಮಾಚಿಕೊಂಡು, ನಾವು ಯಾರು ಅಂತಲೇ ಗೊತ್ತಿಲ್ಲದೆ ಯಾರ್ಯಾರ ಬಗ್ಗೆ ಏನೋ ಮಾತಾಡಬಹುದಲ್ಲ, ಮಾತಾಡೋಕ್ಕಾಗುತ್ತಾ ನಾವು? ಅದನ್ನೇ ಸಾಮಾಜಿಕ ಜವಾಬ್ದಾರಿ ಒಂದು ಮಾಧ್ಯಮದ ಮೂಲಕ, ಜವಾಬ್ದಾರಿಯುತ ಮಾಧ್ಯಮದ ಮೂಲಕಕ್ಕೂ ಸೋಷಿಯಲ್ ಮೀಡಿಯಾದಲ್ಲಿರ್ತಕ್ಕಂತಹ ಬೇಜವಾಬ್ದಾರಿಯ ಕೆಲವು ಅಕೌಂಟ್ಗಳಿಗೂ ಬಹಳ ವ್ಯತ್ಯಾಸ ಇರುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.